ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಮೊದಲ ಮತ್ತು ತೃತೀಯ ಸೆಮಿಸ್ಟರ್ನ ಬಿ.ಎಡ್ ವಿದ್ಯಾರ್ಥಿಗಳಿಗೆ OMR ಅಪ್ಲಿಕೇಶನನ್ನು ಹೇಗೆ UUCMSನ ಮೂಲಕ ತುಂಬೋದು ಅನ್ನುವಂಥ ವಿವರಗಳನ್ನು ಲೈವ್ ಡೆಮೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಬಿ.ಎಡ್ ಫಸ್ಟ್ ಸೆಮಿಸ್ಟರ್ ಅಥವಾ ಥರ್ಡ್ ಸೆಮಿಸ್ಟರ್ನಲ್ಲಿ ಓದ್ತಾ ಇದ್ದೀರಿ ಅಂತಾದರೆ, ನೀವು ನಿಮ್ಮ OMR ಅಂದರೆ ಎಕ್ಸಾಮ್ ಅಪ್ಲಿಕೇಶನನ್ನು UUCMS ಪೋರ್ಟಲ್ನ ಮೂಲಕ ಮಾತ್ರ ತುಂಬೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಲಾಗಿರುತ್ತೆ. ಈ ಸಂದರ್ಭದಲ್ಲಿ UUCMSನ ಮೂಲಕ ನೀವು ಹೇಗೆ OMR ಅಪ್ಲಿಕೇಶನ್ನ ಭರ್ತಿ ಮಾಡಬೇಕು ಅನ್ನುವಂಥ ವಿವರಗಳನ್ನು ನೋಡುವಂಥ ಪ್ರಯತ್ನ ಮಾಡೋಣ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಗಮನಿಸಿದ್ರೆ ನಾನು ಗೂಗಲ್ ಅಥವಾ ಕ್ರೋಮ್ನಲ್ಲಿ UUCMS ಅಂತ ಸರ್ಚ್ ಮಾಡ್ತಿದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ UUCMS ಅಂತ ಸರ್ಚ್ ಮಾಡಿ. Unified University College Management System ಅನ್ನುವಂತಹ ಮೊದಲ ಇಂಟರ್ಫೇಸ್ ಏನು ಕಾಣಿಸ್ತಾ ಇದೆ, ಈ Unified University College Management System ಅನ್ನುವಂತಹ ಮೊದಲ ಇಂಟರ್ಫೇಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ ಮೊದಲ ಒಂದು ಲಾಗಿನ್ ಪೇಜ್ ಏನು ಬರುತ್ತೆ. ಸೊ ಇದರಲ್ಲಿ ನಾವು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಆಗಬೇಕಾಗತ್ತೆ. ಸೊ ಈ ಪೈಕಿ ನಾನಿಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಆಗ್ತಾ ಇದ್ದೀನಿ. ಗಮನಿಸ್ತಾ ಇದ್ದೀರಿ, ಯೂಸರ್ ನೇಮ್ ಅಂದರೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್, ಅದನ್ನು ಹಾಕಿ ಕೆಳಗಡೆ ಪಾಸ್ವರ್ಡನ್ನು ಕೂಡ ನೀವು ನಮೂದಿಸಬಹುದು. ಸೊ ನಿಮ್ಮ ಯೂಸರ್ ನೇಮನ್ನು ಮತ್ತು ಪಾಸ್ವರ್ಡನ್ನು ಹಾಕಿದ ನಂತರ ಕೆಳಗಡೆ ಕೊಟ್ಟಿರುವಂಥ ಕ್ಯಾಪ್ಚಾವನ್ನು ಇಲ್ಲಿ ತಪ್ಪಿಲ್ಲದಂತೆ ನಾವು ನಮೂದಿಸಬೇಕಾಗತ್ತೆ. 12985 ಅನ್ನುವಂಥ 5 ಅಂಕಿಗಳ ಒಂದು ಕ್ಯಾಪ್ಚಾವನ್ನು ಕೂಡ ನಾನಿಲ್ಲಿ ನಮೂದಿಸ್ತಾ ಇದ್ದೀನಿ. 12985 ಅನ್ನುವಂಥ ಕ್ಯಾಪ್ಚಾವನ್ನು ನಮೂದಿಸಿ ಲಾಗಿನ್ ಅಂತ ಕೊಡ್ತಾ ಇದ್ದೀನಿ. ಗಮನಿಸಿದ್ರೆ ಲಾಗಿನ್ ಆಗಿದೆ. ಇಲ್ಲಿ ಸ್ಟೂಡೆಂಟ್ ನೇಮ್ ಕೂಡ ಕಾಣಿಸ್ತಾ ಇದೆ ನಿಮಗೆ. ಹಾಗೆ "Welcome to UUCMS, view my admission details, upload my photo and signature, upload documents, admission updates" ಅನ್ನುವಂಥ ನಾಲ್ಕು ಬೇರೆ ಬೇರೆ ಆದಂಥ ಆಯ್ಕೆಗಳಿಲ್ಲಿದೆ. ಸೊ ಈ ಪೈಕಿ ಇಲ್ಲಿ ಮೇಲ್ಗಡೆ ಬಲಗಡೆಯ ಮೂಲೆಯಲ್ಲಿ ಮೂರು ಅಡ್ಡ ಸಣ್ಣ ಗೆರೆಗಳು ಕಾಣಿಸ್ತಾ ಇದೆ ನೋಡಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಮ್ಮ ಎಡಭಾಗಕ್ಕೆ ಐದು ಇಂಟರ್ಫೇಸ್ಗಳು ಓಪನ್ ಆಗುತ್ತೆ. ಹೋಮ್ ಅನ್ನುವಂಥದ್ದು, ಸ್ಟೂಡೆಂಟ್ ಅನ್ನುವಂಥದ್ದು, ಅಕಾಡೆಮಿಕ್ಸ್ ಅನ್ನುವಂಥದ್ದು, ಎಕ್ಸಾಮ್ ಮತ್ತು ರಿಪೋರ್ಟ್ಸ್ ಅನ್ನುವಂಥದ್ದು. ಸೊ ಈ ಪೈಕಿ ನೀವು OMR ಅನ್ನು ಭರ್ತಿ ಮಾಡುವಂಥ ಸಂದರ್ಭದಲ್ಲಿ ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮೊದಲ ಆಯ್ಕೆ ಎಕ್ಸಾಮ್ ಅಪ್ಲಿಕೇಶನ್ಸ್ ಅಂತ ಇದೆ ನೋಡಿ. ಎಕ್ಸಾಮ್ ಅಪ್ಲಿಕೇಶನ್ಸ್ ಅಂತ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎಕ್ಸಾಮ್ ಅಪ್ಲಿಕೇಶನ್ಸ್ ಅಂತ ಮತ್ತೊಂದು ಸಬ್ ಏನು ಓಪನ್ ಆಗಿತ್ತು ಆ ಒಂದು ಪೋರ್ಟಲ್, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಿದ್ದೀನಿ. ಸೊ ಎಕ್ಸಾಮ್ ಅಪ್ಲಿಕೇಶನ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಬೇರೆ ಬೇರೆ ಆದಂಥ ಒಂದಿಷ್ಟು ವಿವರಗಳು ಕಾಣಿಸುತ್ತೆ. ನೀವು ಫಸ್ಟ್ ಸೆಮಿಸ್ಟರ್ ಆಗಿದ್ರೆ ಅಂದರೆ ನಿಮ್ಮದು ಓನ್ಲಿ ಒನ್ ಆಪ್ಷನ್ ಇರುತ್ತೆ, ಫಸ್ಟ್ ಸೆಮಿಸ್ಟರ್ ಅಂತ ಹೇಳಿ. ಸೊ ಫಸ್ಟಲ್ಲಿ UG Bachelor of Education first semester ಅಂತಿರುತ್ತೆ. ಸೊ ಇಲ್ಲಿ ನೋಟಿಫಿಕೇಶನ್ ಅಂತ ಇರುತ್ತೆ, ಗಮನಿಸ್ತಾ ಇದ್ದೀರಿ ಅಲ್ಲ? ಸೊ ನೋಟಿಫಿಕೇಶನ್ನಲ್ಲಿ 3 ಅಂತ ಇದೆ. ಇದು ಥರ್ಡ್ ಸೆಮ್ ಸ್ಟೂಡೆಂಟ್ನ ಒಂದು OMR ಆಗಿರೋದ್ರಿಂದ ಇಲ್ಲಿ ಥರ್ಡ್ ಸೆಮಿಸ್ಟರ್ ಅಂತ ಇದೆ. ಇಲ್ಲಿ view exam notification, apply for exam notification ಅಂತ ಇದೆ ನೋಡಿ ಬಲಭಾಗಕ್ಕೆ. ಸೊ ಈ ಪೈಕಿ ನೀವು ಅಪ್ಲೈ ಫಾರ್ ಎಕ್ಸಾಮ್ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಸೊ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಈಗಾಗಲೇ OMR ಅನ್ನು ತುಂಬೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. OMR ಅನ್ನು ಭರ್ತಿ ಮಾಡೋದಕ್ಕೆ 1 ಮತ್ತು 3ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಅವಕಾಶ ಇದೆ. ನೀವು ಕರ್ನಾಟಕದ ಬೇರೆ ಬೇರೆ ವಿಶ್ವವಿದ್ಯಾಲಯಗಳ ವ್ಯಾಪ್ತಿನಲ್ಲಿ ಓದ್ತಾ ಇರ್ಬೋದು. ಸೊ ನಿಮ್ಮ ವಿಶ್ವವಿದ್ಯಾಲಯದ ವ್ಯಾಪ್ತಿನಲ್ಲೂ ಈಗಾಗಲೇ OMR application start ಆಗಿರಬಹುದು ಅಥವಾ ಆಗಿಲ್ಲದೆ ಇರ್ಬೋದು. ಇನ್ ಕೇಸ್ ಅದು ಓಪನ್ ಆದರೂ ಕೂಡ ನೀವು ಇದೇ ಪ್ರೊಸೆಸನ್ನು ಆವಾಗಲೂ ಕೂಡ ಫಾಲೋ ಅಪ್ ಮಾಡಬೇಕಾಗುತ್ತೆ. ಹಾಗಾಗಿ ಇದು ನಿಮಗೆ 4 ಸೆಮಿಸ್ಟರ್ನಲ್ಲೂ ಕೂಡ OMR ಅನ್ನು ತುಂಬೋದಕ್ಕೆ ಸಹಾಯಕಾರಿಯಾಗುತ್ತೆ. ಫಸ್ಟ್ ಸೆಮಿಸ್ಟರ್ನಿಂದ ಹಿಡ್ಕೊಂಡು ಫೋರ್ತ್ ಸೆಮಿಸ್ಟರ್ ತನಕ ಕೂಡ ನೀವು ಸೇಮ್ ಪ್ರೊಸೆಸರನ್ನೇ ಫಾಲೋ ಅಪ್ ಮಾಡಬೇಕಾಗಿರೋದ್ರಿಂದ ನೀವು OMR ಅನ್ನು ಇದೇ ಥರ ತುಂಬಬೇಕಾಗುತ್ತೆ. ಸೊ ಇದಾದಮೇಲೆ ಇಲ್ಲಿ ನಿಮ್ಮ ವಿವರಗಳು ಬರುತ್ತೆ. ನಿಮ್ಮ ಎಲ್ಲ ಡೀಟೇಲ್ಸನ್ನು ಒಂದ್ಸಲ ಸರಿಯಾಗಿ ನೋಡ್ಕೊಳ್ಳಿ. ನಿಮ್ಮ ಹೆಸರು, ನಿಮ್ಮ ಕಾಲೇಜಿನ ಹೆಸರು, ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಇರಬಹುದು, ಮೊಬೈಲ್ ನಂಬರ್ ಇರಬಹುದು, ನಿಮ್ಮ ಕ್ಯಾಟಗರಿ ಇರಬಹುದು, ಸೊ ನಿಮ್ಮ ಅಡ್ರೆಸ್ಸಸ್ ಇರಬಹುದು, ಎಲ್ಲವನ್ನ ಸರಿಯಾಗಿ ನೋಡ್ಕೊಳ್ಳಿ. ಎಲ್ಲವೂ ಸರಿಯಾಗಿತ್ತು ಅಂತ ಆದರೆ ನಿಮ್ಮ ಸಬ್ಜೆಕ್ಟ್ಗಳನ್ನು ಸರಿಯಾಗಿ ನೋಡ್ಕೊಳ್ಳಿ. ನಿಮ್ಮ ಸಬ್ಜೆಕ್ಟ್ಗಳ ಪೈಕಿ ಯಾವ್ದು ಸರಿಯಾಗಿದೆ, ಯಾವ್ದು ಸರಿಯಾಗಿಲ್ಲ ಅಂತ ಹೇಳಿ. ಇನ್ ಕೇಸ್ ಇಲ್ಲಿ ಏನಾದರೂ ವ್ಯತ್ಯಾಸಗಳಾಗಿತ್ತು, ಏನಾದರೂ ಬದಲಾವಣೆಗಳನ್ನು ಮಾಡಬೇಕಾಗಿತ್ತು ಅಂದರೆ ಇಮಿಡಿಯೇಟ್ಲಿ ನೀವು ನಿಮ್ಮ ಕಾಲೇಜ್ನ UUCMS coordinator ಏನಿರ್ತಾರೆ ಅವರನ್ನು ಸಂಪರ್ಕಿಸಿ ಸರಿಪಡಿಸ್ಕೊಂಡು OMR ಅನ್ನು ಭರ್ತಿ ಮಾಡಿ. ನೀವು ಮಿಸ್ಟೇಕ್ ಇಟ್ಕೊಂಡೇ OMR ಅನ್ನು ಭರ್ತಿ ಮಾಡಿದ್ರೆ ಅಂದರೆ ಮತ್ತೆ ಬದಲಾವಣೆ ಮಾಡೋದಕ್ಕಾಗೋದಿಲ್ಲ. ಹಾಲ್ ಟಿಕೆಟ್ ಇಶ್ಯೂ ಆದಮೇಲೆ ನಿಮ್ಮ ಸಬ್ಜೆಕ್ಟ್ಗಳಾಗಲಿ ನಿಮ್ಮ ಕೋರ್ಸ್ ಆಗಲಿ ಏನೂ ವ್ಯತ್ಯಾಸಕ್ಕೆ ಒಳಪಟ್ಟಿರೋದಿಲ್ಲ, ಅಂದರೆ ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಸೊ ಇಮಿಡಿಯೇಟ್ಲಿ ನಿಮ್ದು ಏನಾದರೂ ಚೇಂಜಸ್ ಮಾಡಬೇಕಿತ್ತು ಅಂದರೆ ಈಗಲೇ ಮಾಡಿ, ನಂತರ ಪೇಮೆಂಟನ್ನು ಮಾಡಿ. ಇಲ್ಲ ಅಂದರೆ ನೀವು ಪೇಮೆಂಟ್ ಮಾಡೋದಕ್ಕೆ ಬರೋದಿಲ್ಲ. ಸೊ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದ ವ್ಯಾಪ್ತಿನಲ್ಲಿ OMRಗೆ 1225 ರೂಪಾಯಿ ಶುಲ್ಕವನ್ನು ನಿಗದಿಪಡಿಸಿದರೆ 1225 ರೂಪಾಯಿ OMR ಇದೆ. ಸೊ ನೀವೇನು ಮಾಡಬೇಕಾಗತ್ತೆ, ನಿಮ್ಮ ಪೇಮೆಂಟನ್ನು ನಿಮ್ಮ ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ಕೂಡ ಮಾಡ್ಬೋದು ಅಥವಾ ಕಾರ್ಡ್ನಿಂದ ಕೂಡ ಮಾಡ್ಬೋದು. ಸೊ ಇಲ್ಲಿ ಪೇ ಅಂತ ಏನು ಪಿ ಅಂತ ಕಾಣಿಸ್ತಾ ಇದೆಯಲ್ಲ, ಪಿ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. Are you sure want to pay exam application fee ಅಂತ ಬರುತ್ತೆ. ಎಸ್ ಅಂತ ಕೊಡ್ತಾ ಇದ್ದೀನಿ. ಎಸ್ ಅಂತ ಕೊಟ್ಟ ನಂತರ ಇಲ್ಲಿ ಪೇಮೆಂಟ್ ಇಂಟರ್ಫೇಸ್ಗಳು ಬರುತ್ತೆ. ಅಗೇನ್ 1225 ರೂಪಾಯಿನ ಕನ್ಫರ್ಮ್ ಮಾಡಬೇಕು. ಪೇ ಅಂತ ಕೊಡ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀರಿ. ಸೊ ಪೇ ಅಂತ ಕೊಟ್ಟ ನಂತರ ಇಲ್ಲಿ ನಮಗೆ ಬೇರೆ ಬೇರೆ ಆದಂಥ ಒಂದಿಷ್ಟು ಪೇಮೆಂಟ್ ಗೇಟ್ವೇಗಳು ಬರುತ್ತೆ. ಸೊ ಆ ಪೈಕಿ ಯಾವುದಾದ್ರೂ ಒಂದು ಪೇಮೆಂಟ್ ಗೇಟ್ವೇನ ಮೂಲಕ ನೀವು ಮಾಡ್ಬೋದು. Whether it is credit card ಆಗಿರಬಹುದು, ಅಥವಾ ಡೆಬಿಟ್ ಕಾರ್ಡ್ನ ಮೂಲಕ ನೀವು ಮಾಡಬಹುದು, ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಮಾಡಬಹುದು, ಅಥವಾ UPI ಮೂಲಕ ನೀವು ಮಾಡಿದ್ರೆ ಭಾಳ ಈಸಿ. ಸೊ UPI ಮೂಲಕ ಮಾಡ್ತೀರಿ ಅಂತಂದರೆ ಇಲ್ಲಿ ನಿಮ್ಮ UPI IDಯನ್ನು ಹಾಕಿ. ಉದಾಹರಣೆಗೆ ನಿಮ್ಮ ಮೊಬೈಲ್ ನಂಬರ್ @YBL ಅಂತ ಇರುತ್ತೆ ಅಥವಾ IBL ಅಂತ ಇರುತ್ತೆ. ಸೊ ಅದನ್ನು ಹಾಕಿ ಇಲ್ಲಿ ಕೆಳಗಡೆ ಪೇ now ಅಂತ ಕಾಣಿಸ್ತಾ ಇದೆ ನೋಡಿ. ಪೇ now ಅಂತ ಕೊಟ್ಟ ಮೇಲೆ ನಿಮ್ಗೊಂದು OTP ಬರುತ್ತೆ. ನೀವು ನಿಮ್ಮ ಮೊಬೈಲ್ನಲ್ಲಿ ಅದು ಪೇಮೆಂಟ್ ರಿಕ್ವೆಸ್ಟ್ ಬರುತ್ತೆ. ಪೇಮೆಂಟ್ ರಿಕ್ವೆಸ್ಟನ್ನು ಅಕ್ಸೆಪ್ಟ್ ಮಾಡಿದ್ರಿ ಅಂತಂದರೆ ನಿಮ್ಮ ಪೇಮೆಂಟ್ ಅಲ್ಲಿಗೆ ಸಕ್ಸಸ್ ಆಗುತ್ತೆ. ಜೊತೆಗೆ ನಿಮ್ಮ OMR application ಕೂಡ ಭರ್ತಿಯಾಗಿ ನಿಮಗೆ ಮತ್ತೊಂದು ಆ ಒಂದು ಹೊಸದಾದಂತಹ ಅಕ್ನಾಲೇಜ್ಮೆಂಟ್ ಬರುತ್ತೆ. ಆ ಅಕ್ನಾಲೇಜ್ಮೆಂಟನ್ನು ನೀವು ನಿಮ್ಮ ಕಾಲೇಜ್ಗೆ ಸಬ್ಮಿಟ್ ಮಾಡಿದರೆ ಅಲ್ಲಿಗೆ ನಿಮ್ಮ OMR ಅಪ್ಲಿಕೇಶನನ್ನು ಭರ್ತಿ ಮಾಡುವಂತಹ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ಇಷ್ಟು ನೀವು ನಿಮ್ಮ ಮೊಬೈಲ್ ಮೂಲಕವೇ ಈಸಿಯಾಗಿ ನೀವು ಮಾಡಬೇಕಾಗಿರುವಂಥ OMR ಹೇಗೆ ಭರ್ತಿ ಮಾಡಬೇಕು ಅನ್ನುವಂಥ ಪ್ರೊಸೆಸ್ಸು. ಸೊ ಜಸ್ಟ್ ನೀವು ಇಲ್ಲಿ UPI ಐಡಿಯನ್ನು ಹಾಕಿ ಪೇ ಅಂತ ಕೊಡಿ. ಪೇ ಆದಮೇಲೆ ಮುಗೀತು ಅಲ್ಲಿಗೆ ನಿಮ್ಮ ಪ್ರೊಸೆಸ್. ಅದು ಮತ್ತೊಂದು ಅಲ್ಲಿ ನಿಮಗೆ ಪೇಮೆಂಟ್ ಮಾಡೋದಕ್ಕೆ ಸಂಬಂಧಪಟ್ಟಂಥ ಒಂದು PDF ಬರುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕಾಲೇಜಿಗೆ ಕೊಟ್ಟರೆ ಮುಗೀತು. ಇನ್ ಕೇಸ್ ನಿಮ್ಗೆ ಯಾರಿಗಾದರೂ ಇದು ಗೊತ್ತಾಗ್ತಾ ಇಲ್ಲ, ನೀವೇ ಪೇಮೆಂಟ್ ಮಾಡಿಕೊಡಿ ಅಂತಂದರೆ ನಾವು ನಿಮಗೆ ಮಿನಿಮಮ್ ಒಂದು ಸರ್ವಿಸ್ ಚಾರ್ಜ್ ಜೊತೆಗೆ ಈ ಒಂದು ಪೇಮೆಂಟ್ ಅಥವಾ OMR ಅನ್ನು ಭರ್ತಿ ಮಾಡಿಕೊಡ್ತೀವಿ. ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವ ವಾಟ್ಸಪ್ ಸಂಖ್ಯೆ ಕೂಡ ನೀವು ಸಂಪರ್ಕಿಸ್ಬೋದು, ಅಥವಾ ನಿಮಗೆ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ಸ್ಗಳಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕೂಡ ನೀವು ಸಂಪರ್ಕಿಸ್ಬೋದು ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.